ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಇದು ಸ್ಕೂಲು. ಸ್ಕೂಲ್ ಮುಂದೆ ನಿಂತಿದ್ದೀನಿ ನಾನು ವಿಡಿಯೋ ತೆಗಿಯೋಕ್ಕೆ. ನಾಲ್ಕೈದು ಫ್ಲೋರ್ ಇದೆ ನೋಡಿ, ಚಿಕ್ಕ ಮಕ್ಕಳ ಸ್ಕೂಲು. ಹತ್ರನೇ ರಸ್ತೆ, ನಾನು ನಿಂತಿದ್ದ ರಸ್ತೆಯಲ್ಲಿ. ರಸ್ತೆಯಿಂದ ಇವಾಗ ಸ್ಕೂಲ್ ಒಳಗೆ ಹೋಗೋಣ. ಅಲ್ಲಿ ಬಂದು ಎಲ್ಲ ನಿಲ್ಸ್ಕೊಳಕ್ಕೂ ಜಾಗ ಇದೆ ಸ್ಕೂಲ್ ಮುಂದೆ. ನೋಡಿ, ಈ ಕಡೆ ರಸ್ತೆ ಅದು, ಈ ಕಡೆ ಸ್ಕೂಲ್. ಇವಾಗ ಚಿಕ್ಕ ಮಕ್ಕಳನ್ನ ಸ್ಕೂಲ್ ತೋರಿಸ್ತೀನಿ ನೋಡಿ. ಈ ಕಡೆ ಚಪ್ರ ಹಾಕಿ ಹಸಿರು ತೋರಣ, ಚಪ್ರ, ಹೂವು ಎಲ್ಲ ಹಾಕಿದ್ದಾರೆ. ಮುಂದೆ ಹೂವಿನೆಲ್ಲ ಇಂಗ್ಲೀಷಲ್ಲಿ ಇಲ್ಲಿ ಬರೆದಿದ್ದಾರೆ ನೋಡಿ. English school, English school, English medium ಚಿಕ್ಕ ಮಕ್ಕಳ ಸ್ಕೂಲು ಅಂತ ಅಲ್ಲಿ ಮೇಲೆ ಕನ್ನಡದಲ್ಲಿ ಹಾಕಿದ್ದಾರೆ. ನೆಟ್ಟಿಗೆ ನಾನು ಓದಿಲ್ಲ, ಎಲ್ಲರದ್ದು ಕ್ಷಮೆ ಕೇಳ್ತೀನಿ ನಾನು. ಇಲ್ಲಿ ಬನ್ನಿ, ಒಳಗೆ ಹೋಗೋಣ. ಇಲ್ಲಿ ಇಂಗ್ಲೀಷಲ್ಲಿ ಹಾಕಿದ್ದಾರೆ ನೋಡಿ. ಇದೇ ಬೋರ್ಡು, ಇಂಗ್ಲೀಷ್ ಮೀಡಿಯಮ್ ಬೋರ್ಡ್. ಇಂಗ್ಲೀಷಲ್ಲಿ ಓದ್ಕೊಬಿಡಿ ನೀವು, ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಒಳಗೆ ಹೋದರೆ ಮೆಟ್ಲತ್ತಿ ಇದು ಬಾಗಿಲು, ದ್ವಾರ ಬಾಗಿಲು ಒಳಗೆ ಹೋಗೋದು, ಸ್ಕೂಲ್ ಒಳಗೆ ಹೋಗೋದು. ಆಮೇಲೆ ಈ ಕಡೆ ಬಂದರೆ ಮಕ್ಕಳು ಆಟ ಆಡೋ ಸಾಮಾನಿದೆ ಫ್ರೆಂಡ್. ನೋಡಿ ಎಷ್ಟಿದೆ ಆಟ ಆಡೋದು. ಆ ಕಡೆ ಈ ಕಡೆ ಜಾರ್ಬೋದು, ಜಾರೆ ಬಂಡಿದೆ. ಮತ್ತು ಇಲ್ಲಿ ಬುದ್ಧಯ್ಯ ಇದ್ದಾನೆ, ತೋರಿಸ್ತೀನಿ ಬನ್ನಿ. ಬುದ್ಧ ಇಗೋ, ಕಪ್ಪು ಬುದ್ಧ. ಮತ್ತು ಹೂವಿನ ಅಲಂಕಾರ ಬಾಗಿಲಿಗೆ ಮಾಡಿದ್ದಾರೆ. ಒಳಗೋದ್ರೆ ಇಲ್ಲಿ ಸ್ಕೂಲು, ಇಲ್ಲಿ ಮೀಟಿಂಗ್ ಮಾಡ್ಬೋದು ದೊಡ್ಡ ದೊಡ್ಡವರು. ಆ ಜಾಗ ಸಾರ್ ಕುತ್ಕೊಳ್ಳೋ ಜಾಗ, ಅದು ಆಫೀಸ್ ರೂಮ್ ಇದು. ಆ ಕಡೆ ಈ ಕಡೆ ಎಲ್ಲ ರೂಮ್ಗಳು ಇರೋದು, ಮಕ್ಕಳು ಸ್ಕೂಲು ರೂಮ್ಗಳು. ಇಲ್ಲಿ ರೂಮ್ ಒಳಗೆ ಹೋಗೋಣ ಬನ್ನಿ. ಇಲ್ಲಿ ಇಳ್ದು ಹೋದರೆ ಮಕ್ಕಳು ಆಟ ಆಡೋದು ಜಾಗ ಇದೆ ನೋಡಿ. ಫುಲ್ ಜಾಗ ಇದು, ಮಕ್ಕಳು ಆಟ ಆಡೋ ಜಾಗ. ಮತ್ತು ಅಲ್ಲಿಂದ ಮೇಲೆ ಬಂದರೆ ಈ ಕಡೆ ದೇವ್ರನ್ನ ಅಲ್ಲಲ್ಲ ರಸ್ತೆ ಇದೆ ಈ ಸೈಡು. ಹಾಗೆ ತೋರಿಸ್ನಲ್ಲ, ಮೇಲೆ ಇದ್ದೀನಿ ನಾನೀಗ. ನೋಡಿ ಚೆನ್ನಾಗಿ ಕಾಣ್ತವೆ ಎಲ್ಲ. ತೆಂಗಿನ ಮರ ಆಗಲಿ, ರಸ್ತೆ ಆಗಲಿ, ಎಲ್ಲ ಹತ್ರ ಸ್ಕೂಲ್ಗೆ. ಆಮೇಲೆ ಸ್ಕೂಲು ಬಂದರೆ ಮೇಲಿಂದ ನೋಡಿ ಎಷ್ಟು ಹತ್ರ ಇದೆ, ರೋಡ್ ಹತ್ರನೇ ಇದೆ. ಮಕ್ಕಳನ್ನ ಕರ್ಕೊಬರೋಕ್ಕೆ ಚೆನ್ನಾಗಿದೆ. ಮತ್ತು ಇಲ್ಲಿ ಶಿವಯ್ಯನ ಬಿಡಿಸಿದ್ದಾರೆ ನೋಡಿ. ಶಿವಯ್ಯ ಚಕ್ರ ಮೇಲೆ ಕೂತಿದ್ದಾರೆ. ಚಕ್ರ, ರೌಂಡ್ ಚಕ್ರ ಮೇಲೆ ಶಿವಯ್ಯ ಕೂತಿದ್ದಾನೆ. ಹತ್ರ ಹೋಗೋಣ ಬನ್ನಿ. ಇಲ್ಲಿ ನರಸಿಂಹಸ್ವಾಮಿ, ಅದು ಶಿವಯ್ಯನ ಫೋಟೋ ಇಕ್ಕಿ ಪೂಜೆ ಮಾಡಿದ್ದಾರೆ. ಇಲ್ಲಿ ಸೂಪರಾಗಿ ರಂಗೋಲಿ ಹಾಕಿದ್ದಾರೆ ಶಿವಯ್ಯಂದು. ಆಮೇಲೆ ಇದು ಶಿವಯ್ಯ ಫೋಟೋ. ಇದಕ್ಕೆ ಹತ್ತಿರ ಇರೋದು ಹೂವು ಮುಡ್ದಿರೋದು ನರಸಿಂಹಸ್ವಾಮಿ ಫೋಟೋ. ಇದು ಚಕ್ರ, ಚಕ್ರ ಮೇಲೆ ಕೂತಿದ್ದಾನೆ ಶಿವಯ್ಯ. ಇಲ್ಲಿ ದೊಡ್ಡವರೆಲ್ಲ ಕೂತ್ಕೊಂಡು ನೋಡ್ಬೋದು. ಈ ಕಡೆ ಆ ಕಡೆ ಓಂ ನಡೀತಾ ಇದೆ. ಇಲ್ಲಿ ಓಂ ನಡೀತಾ ಇದೆ ನೋಡಿ. ನಿನ್ನೆ ಸಂಜೆ ಆಗೋಗಿದೆ. ಇವಾಗ ದೇವ್ರನ್ಗಳನ್ನೆಲ್ಲ ಇಲ್ಲಿ ಕೂರಿಸಿ ಪೂಜೆ ಮಾಡಿದ್ದಾರೆ ನೋಡಿ. ನಾಳೆ ವಿಡಿಯೋದಲ್ಲಿ ಸಿಕ್ಕೋಣ ಫ್ರೆಂಡ್, ಬಾಯ್.